ಮಂಗಳೂರಿನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ, ರಾಜಕೀಯ ಹಸ್ತಕ್ಷೇಪ ಇಲ್ಲದ ತನಿಖೆಯಾಗಬೇಕು ಎಂದು ಪೊಲೀಸ್ ಆಯುಕ್ತರು ಹಾಗೂ ಎಸ್ಪಿ ಅವರಲ್ಲಿ ಮನವಿ ಮಾಡಿದ್ದೇವೆ. ತಡರಾತ್ರಿ ನಮ್ಮ ಕಾರ್ಯಕರ್ತರು ಮುಖಂಡರ ಮನೆಗಳಿಗೆ ತೆರಳಿ ಕಿರುಕುಳ ನೀಡಬಾರದು ಎಂದು ತಿಳಿಸಿದ್ದೇವೆ ಎಂದರು. ಯಾವುದೇ ಕೇಸ್ ಇಲ್ಲದವರ ಮನೆಗೆ ರಾತ್ರೋರಾತ್ರಿ ಪೊಲೀಸರು ಹೋಗುವುದು ಸರಿಯಲ್ಲ. ಸಮಾಜ ಸೇವೆಯಲ್ಲಿ ತೊಡಗಿದ ಹಿರಿಯರ ಮನೆಗೆ ರಾತ್ರಿ ಹೋಗುವುದು ಸರಿಯಲ್ಲ. ಇದೇ ರೀತಿ ಮುಂದುವರೆದರೆ ನಾವು ಸುಮ್ಮನೆ ಕೂರುವ ಮಾತೇ ಇಲ್ಲ. ಅವರಷ್ಟಕ್ಕೆ ಜೀವನ ಮಾಡುತ್ತಾ ಸಮಾಜ ಸೇವೆಯಲ್ಲಿ ತೊಡಗಿರುವ ಕಾರ್ಯಕರ್ತರು ಮುಖಂಡರಿಗೆ ಕಿರುಕುಳವಾಗಿರುವ ಕುರಿತು ತಿಳಿದಿದೆ. ಇದು ನ್ಯಾಯಸಮ್ಮತವಲ್ಲ. ಗಡಿಪಾರು ಲಿಸ್ಟ್ ಅನ್ನ ಕಾಂಗ್ರೆಸ್ ಮುಖಂಡರೇ ಕುಳಿತು ಮಾಡಿದಂತಿದೆ ಎಂದು ಆರೋಪಿಸಿದರು.
ಕಾರ್ಯಕರ್ತರು ಮತ್ತು ಹಿಂದೂ ಮುಖಂಡರ ಮನೆಗೆ ಏನು ರಾತ್ರಿ ಭೇಟಿ ನೀಡ್ತಾ ಇದ್ದಾರೆ, ಅದನ್ನು ನಾವು ವಿರೋಧಿಸ್ತೇವೆ. ಯಾಕಂತ ಹೇಳಿದ್ರೆ ಈ ಹಿರಿಯರು ಯಾರೆಲ್ಲ ಇವ್ರ ಮನೆಗೆ ಭೇಟಿ ಕೊಡ್ತಾ ಇದ್ದಾರೆ, ಅವ್ರು ಯಾವುದೇ ಕೇಸ್ಗಳಿಲ್ಲ ಅವ್ರ ಮೇಲೆ, ಯಾವುದೇ ಇದರಲ್ಲಿ ತಮ್ಮನ್ನು ತೊಡಗಿಸ್ಕೊಳ್ತಾ ಇಲ್ಲ. ಅವರು ಅವರವರಷ್ಟಕ್ಕೆ ಜೀವನವನ್ನು ಮಾಡ್ತಾ ಸಮಾಜ ಸೇವೆಯಲ್ಲಿ ತೊಡಗಿರುವಂಥ ಹತ್ತು ಹಲವಾರು ಜನರಿದ್ದಾರೆ. ನೀವು ಅವರಿಗೆ ಹೋಗಿ ಕಿರುಕುಳ ಕೊಟ್ಟರೆ ಅದು ನ್ಯಾಯಸಮ್ಮತವಾದ ವಿಷಯವಲ್ಲ ಅಲ್ಲ ಅನ್ನುವಂಥದ್ದು ನಾವು ತಿಳಿಸಿದ್ದೇವೆ ಮತ್ತು ಭಾರತೀಯ ಜನತಾ ಪಾರ್ಟಿ ಅಂತಹ ನಡೆಯನ್ನು ವಿರೋಧಿಸ್ತದೆ. ಮತ್ತು ಇದ್ರ ಹಿಂದೆ ದೊಡ್ಡದಾದ ಕಾಂಗ್ರೆಸ್ನ ಈ ಗಡಿಪಾರ್ ಲಿಸ್ಟ್ನಲ್ಲಿ ಕಾಂಗ್ರೆಸ್ನವರು ಕುಳಿತುಕೊಂಡು ಮಾಡಿದಾಗೆ ಇದು ಲಿಸ್ಟು. ಯಾಕಂದರೆ ಈ ಲಿಸ್ಟ್ನಲ್ಲಿ ಇರುವಂಥ ವ್ಯಕ್ತಿಗಳು ಯಾರು ಸಹ ಎಷ್ಟೋ ವರ್ಷಗಳಿಂದ ಯಾವುದೇ ಕೇಸಿಲ್ಲ, ಯಾವುದೇ ಕೇಸಿಲ್ಲ ಅಂಥವರನ್ನೆಲ್ಲ ಈ ಲಿಸ್ಟಲ್ಲಿ ಹಾಕಿ ಒಂದು ರಾಜಕೀಯ ಪ್ರೇರಿತವಾಗಿ ಸಮಾಜದಲ್ಲಿ ಗೊಂದಲವನ್ನು ಮಾಡಲಿಕ್ಕೆ ಸಲುವಾಗಿ ಈ ತಡಿಪಾರ್ ಲಿಸ್ಟನ್ನು ಬಹುಶಃ ಒಂದು ಎರಡು ತಿಂಗಳ ಹಿಂದೆ ಇದನ್ನು ಮಾಡಿದ್ದಾರೆ ಕಾಂಗ್ರೆಸ್ನವರು.
ಶಾಸಕ ಹರೀಶ್ ಪೂಂಜಾ ಮಾಧ್ಯಮಗಳೊಂದಿಗೆ ಮಾತನಾಡಿ, ಜಿಲ್ಲೆಯ ಮೂಲ ಸಮಸ್ಯೆಗಳನ್ನು ವಿವರಿಸುವ ಕೆಲಸವನ್ನ ಅಧಿಕಾರಿಗಳಿಗೆ ನಾವು ಮಾಡಿದ್ದೇವೆ. ಹಿಂದೂ ಸಮಾಜಕ್ಕೆ ಶಕ್ತಿ ತುಂಬುವವರ ಮೇಲೆ ಎಫ್ಐಆರ್ ಮಾಡ್ತಾರೆ. ಮುಸಲ್ಮಾನರನ್ನ ಉದ್ರೇಕಗೊಳಿಸುವಂತಹ ಅದೆಷ್ಟೋ ಭಾಷಣಗಳು ಈ ಜಿಲ್ಲೆಯಲ್ಲಿ ನಡೆದಿದೆ. ಆದರೂ ಒಂದೇ ಒಂದು ಎಫ್ಐಆರ್ ಈ ಸರ್ಕಾರ ಮಾಡಿಲ್ಲ. ಯಾರೂ ಸಮಾಜದ ಶಾಂತಿ ಕದಡುವಂತೆ ಕೆಲಸ ಜಿಹಾದಿ ಮಾನಸಿಕತೆ ಇರೋರು ಮಾಡುತ್ತಾರೆ. ಅಂತಹವರ ವಿರುದ್ಧ ಮೊಕದ್ದಮೆ ಹಾಕಲು ಆಗ್ರಹಿಸಿದ್ದೇವೆ. ಗಡಿಪಾರು ಲಿಸ್ಟ್ನಲ್ಲಿ ಕೆಲ ಮುಸ್ಲಿಮರನ್ನ ಸೇರಿಸಿರುವುದು ಕಣ್ಣೆರೆಸುವ ಕೆಲಸ. ಹಿಂದೂ ಸಂಘಟನೆಯ ಪ್ರಮುಖರನ್ನ ಗಡಿಪಾರು ಲಿಸ್ಟ್ನಲ್ಲಿ ಸೇರಿಸಿದ್ದಾರೆ. ಈ ಮೂಲಕ ಹಿಂದೂಗಳನ್ನ ದಮನಿಸುವ ಕೆಲಸ ಸರ್ಕಾರ ಮಾಡಿದೆ. ಹಿರಿಯರಾದ ಕಲ್ಲಡ್ಕ ಪ್ರಭಾಕರ ಭಟ್ ವಿರುದ್ಧ ಹಾಕಿದ ಕೇಸ್ಗೆ ನ್ಯಾಯಾಲಯ ಛೀಮಾರಿ ಹಾಕಿದೆ. ಅದೇ ರೀತಿ ಗಡಿಪಾರು ಆದೇಶಕ್ಕೆ ನೋಟಿಸ್ ನೀಡಿದ ಎಲ್ಲರಿಗೂ ನ್ಯಾಯಾಲಯ ನ್ಯಾಯ ನೀಡುತ್ತೆ ಅನ್ನುವ ನಂಬಿಕೆ ಇದೆ ಎಂದರು.
ಕಾಂಗ್ರೆಸ್ ಯಾವಾಗ ಸಿದ್ದರಾಮಯ್ಯ ಅವರು ಬಿ ಕೆ ಹರಿಪ್ರಸಾದ್ ಅವರ ಮನೆಯಲ್ಲಿ ಹೋಗಿ ಕೂತು ಜಮೀರ್ ಅವರನ್ನು ಸೇರಿಸಿಕೊಂಡು ಏನು ಈ ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಅಂತ ಹೇಳುವಂಥ ಪ್ಲ್ಯಾನ್ ಮಾಡಿದರು ನೋಡಿ, ಅವತ್ತೇ ನಮಗೆ ಅನಿಸಿತು ಇದು ಒನ್ ಸೈಡ್ ಆಗ್ತದೆ, ಹಿಂದೂಗಳ ಮೇಲೆ ಇದು ಖಂಡಿತವಾಗಿಯೂ ಪೂರ್ಣ ಪ್ರಮಾಣದಲ್ಲಿ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಮಾಡ್ತಾರೆ ಅನ್ನುವಂಥದ್ದು ನಮ್ಮ ಗಮನಕ್ಕಿತ್ತು. ಪ್ರಾಯಶಃ ಅದೇ ರೀತಿಯಲ್ಲಿ ಇವತ್ತು ಮುಂದೆ ಸಾಗ್ತಾ ಇದೆ. ಈ ರೀತಿ ಆಗಬಾರದು ಎನ್ನುವಂಥ ಮಾತನ್ನು ಸಹ ನಾವು ಕಮಿಷನರ್ ಅವರಿಗೆ ಮತ್ತು ಎಸ್ ಪಿ ಅವರಿಗೆ ಹೇಳಿದ್ದೇವೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಮುಖರ ಮನೆಗಳಿಗೆ ನೀವು ಹೋಗುವಂಥದ್ದು ಖಂಡಿತವಾಗಿಯೂ ಇದನ್ನು ನಾವು ವಿರೋಧಿಸ್ತೇವೆ. ಈ ರೀತಿಯ ಕ ಘಟನೆಗಳನ್ನು ಇನ್ನು ಮುಂದೆ ನಡೀಬಾರದು.